ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಕಾರ್ಯಕ್ರಮಗಳು, ಇವತ್ತು ನಡೀತಿರುವಂಥ, ಇವತ್ತು ಎಲ್ಲ ಒಂದು ಚಾನೆಲ್ಗಳಲ್ಲೂ ನಡೆಯುವಂಥ ಕಾರ್ಯಕ್ರಮಗಳು ಎಲ್ಲೋ ಒಂದು ಕಡೆ ಜನರ ದಿಕ್ಕು ತಪ್ಪಿಸ್ತಿದೆಯೋ, ಜನರ ಹಾದಿ ಹಿಡಿತಿದೆಯೋ, ಇಲ್ಲ ಜನರಿಗೆ ಮನರಂಜನೆ ಸಿಗ್ತಿದೆಯೋ, ಇಲ್ಲ ಏನಾಗ್ತಿದೆ, ಜನ ಏನಾಗ್ತಿದ್ದೀರಾ, ಹುಚ್ಚರಾಗ್ತಿದ್ದೀರಾ, ಇಲ್ಲ ಬೆಪ್ಪರಾಗ್ತಿದ್ದಾರಾ, ಏನಾಗ್ತಿದೆ ಏನೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ Bigg Boss Bigg Boss Bigg Boss Bigg Boss ಅನ್ನೋ ಒಂದು ಕಾರ್ಯಕ್ರಮದ ಮೇಲೆ ಕಂಪ್ಲೇಂಟ್ ಬಂದಿದೆ. ಅಲ್ಲಿನ ಸ್ಪರ್ಧಿಗಳ ಮೇಲೆ ಏನೋ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಮತ್ತು ರಘು ಮೇಲೆ ಕಂಪ್ಲೇಂಟ್ ಬಂದಿದೆ. ಎಲ್ಲ ಒಂದು ಕಡೆ ರಾಮನಗರ ಜಿಲ್ಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಎಲ್ಲ ಒಂದು ಕಡೆ ನಾನು ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತೀನಿ, ಎಲ್ಲೋ ಒಂದು ಕಡೆ ಇಂಥ ಕಂಪ್ಲೇಂಟ್ ಕೊಡೋದು ಎಲ್ಲಿ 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 ಸಮಸ್ಯೆಗಳಿದೆ, ರಾಜ್ಯದಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ ಅಂಥವುಗಳಿಗೆ ಕಂಪ್ಲೇಂಟ್ ಕೊಡಿ. ಎಲ್ಲೋ ಒಂದು ಕಡೆ ಇದು ಕ ಸ್ಪರ್ಧೆಯಲ್ಲಿ ಇದು ಮನರಂಜನೆಗೋಸ್ಕರ ಮಾಡುವಂಥದ್ದು, ಅವರವರಂಥ ಕಪಿಚೇಷ್ಟೆಗಳು, ಅವರವರಂಥ ಸ್ವಾಭಿಮಾನ, ಅವರವರಂಥ ಪ್ರತಿಷ್ಠೆಗಳನ್ನ ಹೆಚ್ಚಿಸ್ಕೊಳ್ಳೋದು. ಇಲ್ಲಿ ಸ್ಪರ್ಧಿಗಳು ಬಂದಿರುವಂಥವ್ರು ಎಲ್ಲೋ ಒಂದು ಕಡೆ ದುಡ್ಡು ಮಾಡೋಕ್ಕೋ ಇನ್ನೊಂದು ಮಾಡೋಕ್ಕೋ ಇನ್ನೊಂದು ಮಾಡೋಕ್ಕೋ ಬಂದಿದೆ. ನೀವು ಕಂಪ್ಲೇಂಟ್ ಕೊಡಬೇಕಂತ ಹೇಳಿದ್ರೆ ಕೊಡಿ, ಚಾನಲ್ ಮೇಲೆ ಕೊಡಿ, ಕಲರ್ಸ್ ಕನ್ನಡ ವಾಹಿನಿ ಮೇಲೆ ಕೊಡಿ. ಅದು ಬಿಟ್ಟು ಇವತ್ತು ಸ್ಪರ್ಧಿಗಳ ಮೇಲೆ ಯಾಕೆ ಕೊಡ್ತೀರಾ? ಇವತ್ತು ಕೆಲವು ಹುಚ್ಚು ಅತಿ ಅತಿರೇಕಕ್ಕೆ ಏರಿದ್ರೆ ಚಪ್ಪಾಳೆ ಕಟ್ತೀರಾ, ಏನೋ ಹುಚ್ಚು ಕಡಿಮೆ ಆದರೆ ಚಪ್ಪಾಳೆ ಕಟ್ತೀರಾ, ಮನೋರಂಜನೆ ಆದರೆ ಚಪ್ಪಾಳೆ ಕಟ್ತೀರಾ. ಇಲ್ಲಿ ಮ್ಯಾಟ್ರು ಸೀರಿಯಸ್ ಆದರೂ ಕಷ್ಟ, ಮಾ ಹುಚ್ಚಾಟ ಆದರೂ ಕಷ್ಟ. ಇಲ್ಲಿ ಜನ ಯಾವ ರೀತಿ ತಗೋತಾರೆ ಯಾರಿಗೂ ಯಾರಿಗೂ ಗೊತ್ತಿಲ್ಲ. ಎಲ್ಲ ಒಂದು ಕಡೆ ಇದು ಸ್ಪರ್ಧೆ ಸ್ಪರ್ಧೆ ಸ್ಪರ್ಧಾತ್ಮಕವಾಗಿ ನೋಡಬೇಕು. ಎಲ್ಲ ಒಂದು ಕಡೆ ಇವತ್ತು ಸಮಸ್ಯೆಗಳು ಎಷ್ಟೆಷ್ಟುಗಳು ಇದೆ, ಅದ್ರ ಬಗ್ಗೆ ಇವತ್ತು ಜನಗಳು ತಲೆ ಕೆಡಿಸ್ಕೊತಾ ಇಲ್ಲ. ಎಲ್ಲೋ ಎಲ್ಲೋ ಒಂದು ಕಡೆ ಆಸ್ಪತ್ರೆಯಲ್ಲಿ ಹೆರಿಗೆ ಆಗುವಂಥ ಸಂದರ್ಭದಲ್ಲಿ ಹಾಸಿಗೆ ಬೆಡ್ಗಳಿಲ್ದೇ ಬಾತ್ರೂಮಲ್ಲಿ ಹೆರಿಗೆ ಆದಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಎಲ್ಲೋ ಒಂದು ಕಡೆ ಜೈಲಲ್ಲಿ ಏನು ಏನು ದುಷ್ಕರ್ಮಿ ಒಬ್ಬ ಏನೋ ಫೋನಲ್ಲಿ ಮಾತಾಡ್ದುವಂಥದ್ದು ಇದೆ. ಯಾವುದೂ ಸಹ ಇದು ಇದಾಗಲ್ಲ, ಚರ್ಚೆ ಆಗಲ್ಲ, ಇದು ಕಂಪ್ಲೇಂಟ್ ಬರಲ್ಲ. ಇಂಥ ಒಂದು ಚಿಕ್ಕ ಚಿಕ್ಕ ವಿಚಾರಗಳು ಕಂಪ್ಲೇಂಟ್ ಬರ್ತವೆ. ಇಲ್ಲಿ ರಾಜ್ಯದ ಸಮಸ್ಯೆಗಳು ಎಷ್ಟಿದೆ, ಏ ಕೊಡಿ, ಕಂಪ್ಲೇಂಟ್ ಕೊಡಿ. ಉತ್ತಮವಾದಂಥ ಆಸ್ಪತ್ರೆಗಳು ಇಲ್ಲ ಅಂತ ಕೊಡಿ, ಉತ್ತಮವಾದಂಥ ಸರ್ಕಾರಿ ಶಾಲೆಗಳು ನಶಿಸಿ ಹೋಗ್ತಿದೆ ಅಂತ ಕಂಪ್ಲೇಂಟ್ ಕೊಡಿ, ಎಲ್ಲಿ ಉತ್ತಮ ಎಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿಲ್ಲ ಅಂತ ಕಂಪ್ಲೇಂಟ್ ಕೊಡಿ. ಎಷ್ಟು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಇವತ್ತು ಜನಸಾಮಾನ್ಯರು ಗಮನ ಕೊಡ್ತಾ ಇಲ್ಲ. ಯಾವುದೋ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಅದು ನಡೆಯುವಂಥದ್ದಕ್ಕೆ ಇವತ್ತು ಸ್ಪ ಸ್ಪರ್ಧಿಗಳ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅಂದರೆ ಇವ್ರ ಹುಚ್ಚಾಟಕ್ಕೆ ಏನು ಹೇಳಬೇಕು? ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಇಂಥ ಚಿಕ್ಕ ಚಿಕ್ಕ ವಿಚಾರಗಳನ್ನ ದೊಡ್ಡದು ಮಾಡಿ, ಸೀರಿಯಸ್ ವಿಚಾರನ ಕಾಮಿಡಿ ಮಾಡಿ, ಮತ್ತು ಎಲ್ಲೋ ಒಂದು ಕಡೆ ಇವತ್ತು ಜನರಿಗೆ ಈ ಮನೋರಂಜನೆ ಸಿಗ್ತಿದೆಯೋ, ಕಾಮಿಡಿ ಸಿಗ್ತಿದೆಯೋ, ಇಲ್ಲಾಂದರೆ ಹುಚ್ಚಾಟ ಆಗ್ತಿದೆಯೋ, ಎಲ್ಲವೂ ಎಲ್ಲವೂ ನಿಮಗೆ ಗೊತ್ತಿದೆ, ರಾಜ್ಯದ ಜನತೆ ಗೊತ್ತಿದೆ. ಎಲ್ಲೋ ಒಂದು ಕಡೆ ಈ ಇಂಥ ರಿಯಾಲಿಟಿ ಶೋಗಳನ್ನ ಬಹಿಷ್ಕರಿಸಬೇಕು ಅಂತ ಹೇಳಿದ್ರೆ ನೋಡಬೇಡಿ, ಅವರ ಟಿ ಆರ್ ಪಿ ರೇಟ್ಗಳು ಕುಸ್ತೋಗುತ್ತೆ. ನೀವೇ ಮನೋರಂಜನೆಗೆ ಚಪ್ಪಾಳೆ ಕೊಡ್ತೀರಾ, ನೀವೇ ದೊಡ್ಡ ದೊಡ್ಡ ಅವ್ರಿಗೆ ಮೆಸೇಜ್ಗಳನ್ನ ಮಾಡ್ತೀರಾ, ಅವ್ರಿಗೆ ಉತ್ತಮವಾದಂಥ ಓಟ್ಗಳು ಹಾಕ್ತೀರಾ, ಅದರಿಂದ ಅವ್ರಿಗೆ ಇನ್ನಷ್ಟು ಉತ್ತಮ ಪ್ರ ಬೆಳಿಬೇಕು ಅಂತ ಇದು ಸಿಗುತ್ತೆ. ನೀವು ಮಾ ವೋಟ್ ಮಾಡಿದವ್ರು ಎಲ್ಲಿ ಸಿಗುತ್ತೆ ಅವ್ರಿಗೆ? ನೀವು ನೋಡಿ ನೀವು ನೋಡಿ ಇದರಿಂದ ಚಾನಲ್ ಅವ್ರಿಗೆ ಟಿ ಆರ್ ಪಿ ರೇಟ್ ಹೋಗುತ್ತೆ. ಇದರಿಂದ ಇದು ನೀವು ನೀವೇ ಎಲ್ಲವನ್ನು ಮಾಡ್ತೀರಾ, ನೀವೇ ಕಂಪ್ಲೇಂಟು ಸಹ ಕೊಡ್ತೀರಾ ಸ್ಪರ್ಧಿಗಳ ಮೇಲೆ, ನೀವೇ ಇದು ಹುಚ್ಚಾಟನೂ ಮಾಡ್ತೀರಾ. ಇವತ್ತು ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಒಂದು ಕಡೆ ದಿಕ್ಕು ತಪ್ಪಿಸಿದ್ರೆ, ಎಲ್ಲೋ ಒಂದು ಕಡೆ ಕಾರ್ಯಕ್ರಮದಲ್ಲಿ ಹೋಗಿರುವಂಥ ಸ್ಪರ್ಧಿಗಳು ಒಂದು ಕಡೆ ದಿಕ್ಕು ತಪ್ಪಿಸ್ತಾರೆ. ಎಲ್ಲೋ ಒಂದು ಕಾರ್ಯಕ್ರಮಗಳು ಬೇಕಾ? ಎಷ್ಟು ಇಂಥ ಕಾರ್ಯಕ್ರಮಗಳು ಕೂಡ ಹಾಕಿ ಕಾರ್ಯಕ್ರಮಗಳು ಮಾಡಿ, ಇದು ಇಂಗ್ಲೀಷ್ನಲ್ಲಿ ಬಂದಂಥ ಕಾರ್ಯಕ್ರಮ ಇವತ್ತು ಕನ್ನಡದಲ್ಲಿ ಬರ್ತಿದೆ, ಇವತ್ತು ಎಲ್ಲ ಭಾಷೆಗಳಲ್ಲೂ ಬರ್ತಿದೆ. ಇಂಥ ಕಾರ್ಯಕ್ರಮಗಳು ಬೇಕಾ ಬೇಡವಾ ಮೊದಲು ಯೋಚನೆ ಮಾಡಿ ನೋಡಿ. ಅದು ಬಿಟ್ಟು ಇವತ್ತು ಸಮಸ್ಯೆಗಳ ಬಗ್ಗೆ ನೀವು ಯಾರು ಚರ್ಚೆ ಮಾಡಲ್ಲ, ಸಮಸ್ಯೆಗಳ ಬಗ್ಗೆ ಆಗುವ ಹೋಗುಗಳ ಬಗ್ಗೆ ಯಾರು ಚರ್ಚೆ ಮಾಡಲ್ಲ. ಇಂಥ ಅಂತ ಇಂಥ ರಿಯಾಲಿಟಿ ಶೋಗಳಿಗೋಸ್ಕರ ಚರ್ಚೆ ಮಾಡ್ತೀರಾ. ಎಷ್ಟು ಸಮಸ್ಯೆಗಳಿದೆ ಸ್ವಾಮಿ, ಎಷ್ಟು ರಾಜ್ಯದಲ್ಲಿ ಎಷ್ಟು ಪುಣ್ಯಾತ್ಮ ತಂದೆ ತಾಯಿಗಳು ಆಶ್ರಮಗಳು ಸೇರ್ತಿದ್ದಾರೆ, ಎಷ್ಟು ತ ವಿದ್ಯಾವಂತರು ಇವತ್ತು ತಂದೆ ತಾಯಿಗಳು ನೋಡ್ಕೋದೆ ವಿದೇಶಕ್ಕೆ ಹಾರ್ತಿದ್ದಾರೆ, ಎಷ್ಟೋ ಇವತ್ತು ಮಕ್ಕಳುಗಳು ಸರ್ಕಾರಿ ಶಾಲೆ ಸೇರದೆ ಇವತ್ತು ಖಾಸಗೀಕರಣಕ್ಕೆ ಮೊರೆ ಹೋಗ್ತಿದ್ದಾರೆ ಇವತ್ತು ತಂದೆ ತಾಯಿಗಳು. ಇವತ್ತು ಉದ್ಯೋಗಗಳು ಸೃಷ್ಟಿ ಆಗ್ತಿಲ್ಲ. ಎಲ್ಲ ಒಂದು ಕಡೆ ಸರ್ಕಾರಗಳ ನೀತಿಗಳು, ರಾಜಕೀಯದ ನೀತಿಗಳು, ರಾಜಕಾರಣದ ವ್ಯವಸ್ಥೆಯಲ್ಲಿ ಇವತ್ತು ಎಲ್ಲವೂ ನಶಿಸಿ ಹೋಗ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ಮಾಡಬೇಕಾದಂಥ ಕರ್ತವ್ಯ ನಿಮ್ಮ ಒಂದು ಜವಾಬ್ದಾರಿಯುತ ಅದನ್ನು ಇವತ್ತು ಜನಸಾಮಾನ್ಯರು ಮಾಡ್ತಿಲ್ಲ. ಇಂಥ ವಿಚಾರಗಳನ್ನ ಚಿಕ್ಕ ಚಿಕ್ಕ ವಿಚಾರನ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಏನು ಏನು ಸಾಧನೆ ಮಾಡೋಕ್ಕಾಗುತ್ತೆ? ಪೊಲೀಸ್ಗಳಿಗೂ ಸಹ ದಯಮಾಡಿ ಹೇಳ್ತೀನಿ, ಇಂಥ ಕಂಪ್ಲೇಂಟ್ಗಳನ್ನ ತೆಗೆದು ತೆಗೆದುಕೊಳ್ಬೇಡಿ ಸರ್. ಎಲ್ಲೋ ಒಂದು ಕಡೆ ಇದು ಮನೋರಂಜನೆ ಕಾರ್ಯಕ್ರಮ, ಮನೋರಂಜನೆ ಆಗಿರಲಿ. ಮತ್ತು ಹಾಗೆ ಜನಸಾಮಾನ್ಯರಿಗೂ ಹೇಳ್ತೀನಿ ನಾನು, ಜನಸಾಮಾನ್ಯರು ನೀವು ಮನೋರಂಜನೆಯನ್ನು ಮನೋರಂಜನೆಯಾಗಿ ನೋಡಿ. ಎಲ್ಲೋ ಒಂದು ಕಡೆ ಎಷ್ಟು ಸಮಸ್ಯೆಗಳಿದೆ ನಿಮ್ಮ ರೋಡ್ಗಳಲ್ಲಿ, ನಿಮ್ಮ ಮನೆಯಿಂದ ಹೊರಗಡೆ ಹೋಗಿ ರೋಡ್ಗಳಲ್ಲಿ ಕಸಗಳಿದೆ, ಅದನ್ನು ಎತ್ತು ಎತ್ತಲ್ಲ ನಿಮ್ಮ ಪಟ್ಟಣಗಳಲ್ಲಾಗಲಿ ಹಳ್ಳಿಗಳಲ್ಲಾಗಲಿ. ಎಷ್ಟು ರೋಡ್ಗಳು ಇವತ್ತು ಗುಂಡಿ ಇಲ್ಲ, ಗುಂಡಿ ಮುಚ್ಚಿಲ್ಲ ಇವತ್ತು ಸರ್ಕಾರಗಳು, ಅದ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ. ಇವತ್ತು ಮೋರಿಗಳು ಕ್ಲೀನ್ ಇಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ. ಸರಿಯಾಗಿ ಮನೆಗೆ ನೀರು ಬರಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ. ನಿಮ್ಮ ಮಕ್ಕಳುಗಳಿಗೆ ವಿದ್ಯಾಭ್ಯಾಸದ ತೊಂದರೆ ಒಳಗಾಗ್ತಿದೆ. ಮನೆ ಪ್ರತಿಯೊಂದು ಮನೆಗಳಲ್ಲೂ ಮಕ್ಕಳುಗಳು ಇವತ್ತು ಏನಾಗ್ತಿದ್ದಾರೆ, ನಿರುದ್ಯೋಗದ ವ್ಯವಸ್ಥೆ ಸೃಷ್ಟಿಯಾಗಿ ತಂದೆ ತಾಯಿಗಳು ಒದ್ದಾಡುವಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಅದ್ರ ಬಗ್ಗೆ ನೀವು ಹೋರಾಡಲ್ಲ. ಎಲ್ಲೋ ಒಂದು ಕಡೆ ಇವತ್ತು ಸಾಮಾಜಿಕ ಜಾಲತಾಣ ಇದೆ ಅಂತ ಹೇಳ್ಬಿಟ್ಟು ನೀವು ಇವತ್ತು ಎಲ್ಲವೂ ಸಹ ಇವತ್ತು ತೆರೆದಿಡ್ತದೆ ಅಂತೇಳಿ ನೀವು ನಿಮ್ಮ ನಿಮ್ಮ ಒಂದು ಸ್ವೇಚ್ಛಾಚಾರಕ್ಕೆ ಇವತ್ತು ನೀವು ನಿಮ್ಮ ಈ ಥರ ಕಂಪ್ಲೇಂಟ್ ಕೊಡೋದು, ಕಾರ್ಯಕ್ರಮಗಳನ್ನು ಯಾವ ರೀತಿ ಬಹಿಷ್ಕರಿಸೋದು, ಎಲ್ಲೋ ಒಂದು ಕಡೆ ನಿಮ್ಗೆ ಇಷ್ಟ ಆದರೆ ನೋಡಿ, ಇಷ್ಟ ಆಗಲಿಲ್ಲ ಅಂದರೆ ಬೇಡ. ನಿಮ್ಗೆ ಇಷ್ಟ ಎಲ್ಲಿ ಇವತ್ತು ಸುದೀಪ್ ಇಷ್ಟ ಆಗ್ತಾರ ನೋಡಿ, ಇಲ್ಲ ಬೇಡ ಸ್ಪರ್ಧಿಗಳು ಇಷ್ಟ ಆಗ್ತಾರ, ಇನ್ನು ಅಶ್ವಿನಿ ಗೌಡ ಇಷ್ಟ ಆಗ್ತಾರ, ಇನ್ನೊಬ್ಬ ಇನ್ನೊಬ್ಬ ಇಶ್ ಇನ್ನೊಬ್ಬ ಇನ್ನೊಬ್ಬ ಇಷ್ಟ ಆಗ್ತಾರ, ಯಾರು ನಿಮ್ಗೆ ಇಷ್ಟ ಆಗ್ತಾರ ನೋಡಿ, ಓಟ್ಗಳು ಹಾಕ್ಬೇಡಿ. ನಿಮ್ಮ ಮನೋರಂಜನೆ ಮನೋರಂಜನೆಯಾಗಿ ನೋಡಿ. ಎಲ್ಲೋ ಒಂದು ಕಡೆ ಇದು ಕಪಿಚೇಷ್ಟೆ, ಇದು ಸಮಸ್ಯೆಗಳಿದೆ. ಎಲ್ಲೋ ಒಂದು ಕಡೆ ನೀವು ಮನೋರಂಜನೆನ ಸೀರಿಯಸ್ ಮಾಡೋದು, ಸೀರಿಯಸ್ ಮನೋರಂಜನೆ ಮಾಡೋದು ಎಲ್ಲೋ ಒಂದು ಕಡೆ ತಪ್ಪು. ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಜಾಗೃತಿ ಮೂಡಬೇಕು, ಜನರಲ್ಲಿ ಒಂದು ವ್ಯವಸ್ಥೆನ ತಲುಪಬೇಕು. ಈ ವಿಡಿಯೋ ಮುಖಾಂತರ ಜನರು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಮುಂದುವರೆದಿದ್ದಾರೆ. ಆ ಮುಂದುವರಿಕೆಯಿಂದ ಜನರಿಗೆ ಒಂದು ಪ್ರಜ್ಞಾವಂತಿಕೆ ಬರಬೇಕು, ಸಮಾಜ ಬದಲಾವಣೆ ಆಗಬೇಕು. ಇಂಥ ಕಾರ್ಯಕ್ರಮಗಳು ಬಹಿಷ್ಕಾರ ಆಗ್ತಿರೋ, ನೋಡ್ತಿರೋ, ಇನ್ನೊಂದು ಮಾಡ್ತಿರೋ, ಇನ್ನೊಂದು ಮಾಡ್ತಿರೋ, ಅದು ನಿಮ್ಮಲ್ಲೇ ಬಿಟ್ಟಿದೆ. ಎಲ್ಲವನ್ನು ನೀವೇ ಮಾಡ್ತೀರಾ. ಇನ್ನು ಎಲ್ಲೋ ಒಂದು ಕಡೆ ಯೋಚನೆ ಮಾಡಿ, ಯೋಚಿಸಿ ನಿಮ್ಮ ತೀರ್ಮಾನಗಳನ್ನ ತೆಗೆದುಕೊಳ್ಳಿ, ದುಡುಕ್ಬೇಡಿ. ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣ ಇದೆ, ದೃಶ್ಯ ಮಾಧ್ಯಮ ಇದೆ, ಎಲ್ಲೋ ಒಂದು ಕಡೆ ಪೇಪರ್ ಪ ಇದೆ, ಎಲ್ಲೋ ಒಂದು ಕಡೆ ಇವತ್ತು ಎಲ್ಲೋ ಇವತ್ತು ಟಿ ವಿ ಮಾಧ್ಯಮ ಎಲ್ಲವೂ ಸಹ ಬೆಳೆದು ನಿಂತಿದೆ ಇವತ್ತು. ಅಂದ್ ನಿಮಗೆ ಒಂದು ಪ್ಲ್ಯಾಟ್ಫಾರಮ್ ಇದೆ ಎಲ್ಲದಕ್ಕೂ. ಅದು ಅದು ಮನೋರಂಜನೆ ಮನೋರಂಜನೆ ಇವತ್ತು ಡ್ಯಾನ್ಸ್ ಕರ್ನಾಟಕ ಆಗಲಿ, ಕಾಮಿಡಿ ಕಿಲಾಡಿಗಳಾಗಲಿ, ಬಿಗ್ ಬಾಸ್ ಆಗಲಿ, ಇನ್ನೊಂದು ಇನ್ನೊಂದು ಕಾರ್ಯಕ್ರಮಗಳಾಗಲಿ, ಎಲ್ಲವೂ ಸಹ ಸ್ಟೇಜ್ ಇದೆ. ಅದು ಕಾರ್ಯಕ್ರಮಗಳಿಗೆ ನಿಮ್ಗೆ ಏನು ಅಭಿರುಚಿ ಇದೆ ಹೋಗಿ ಭಾಗವಹಿಸಿ, ಅದನ್ನ ಸ್ಪರ್ಧಿಗಳಾಗಿ ಇನ್ನೊಂದು ಮಾಡಿ. ಅದು ಸಮಾಜಕ್ಕೆ ಬೇಕಾಗಿರುವಂಥದ್ದೇನೂ ಅಲ್ಲ, ಅದು ಸಮಾಜನ ವಿದ್ ಉದ್ಧಾರ ಮಾಡುವಂಥದ್ದು ಯಾವುದೂ ಅಲ್ಲ. ಅದು ಅದು ಮನೋರಂಜನೆ ಅಷ್ಟೇ. ಮನೋರಂಜನೆ ತಗೊಳ್ಳಿ, ಸಮಾಜವನ್ನು ಬೆಳೆಸಬೇಕು, ಸಮಾಜವನ್ನು ಉದ್ಧಾರ ಮಾಡಬೇಕು, ಸಮಾಜದಲ್ಲಿ ಉತ್ತಮ ಸ್ಥಾನವನ್ನು ನಿಲ್ಲಿಸಬೇಕು ಅಂತ ಹೇಳಿದ್ರೆ ಬನ್ನಿ, ಸಮಾಜದಿಂದ ಹೊರಗಡೆ ಬಂದು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಿ, ರಾಜಕಾರಣಿಗಳ ಆಸ್ತಿಗಳ ಬಗ್ಗೆ ಚರ್ಚೆ ಮಾಡಿ, ರಾ ನಿಮ್ಮ ಮನೆ ಮನೆಗಳ ಮುಂದೆ ಇರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ, ಎಲ್ಲ ನೋಡಿ ಸಮಾಜದ ಬಗ್ಗೆ ಚರ್ಚೆ ಮಾಡಿ. ಅದು ಬಿಟ್ಟು ನೀವು ಇಂಥ ಒಂದು ಚಿಕ್ಕ ಚಿಕ್ಕ ವಿಚಾರಗಳನ್ನ ಪೊಲೀಸ್ ಸ್ಟೇಷನ್ ತೊಗೊಂಡು ಹೋಗ್ಕೊಂಡು ಸಮಯವನ್ನು ವೇಸ್ಟ್ ಮಾಡ್ತಿದ್ರೆ ಯಾವುದು ಅರ್ಥ ಸ್ವಾಮಿ? ಎಲ್ಲವೂ ನಿಮ್ಮಲ್ಲೇ ಇದೆ, ಪ್ರಶ್ನೆಯೂ ನಿಮ್ಮಲ್ಲೇ ಇದೆ, ಉತ್ತರನೂ ನಿಮ್ಮಲ್ಲೇ ಇದೆ. ಯೋಚನೆ ಮಾಡಿ ಅಂತೇಳಿ ನಾನು ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.